ಅರ್ಜುನ್ ಮಹಾಕ್ಷಯ್ ಯಾವ ತರ ಇದನ್ನ ಫೇಸ್ ಮಾಡ್ತಾನೆ, ಆ ಥ್ರಿಲ್ಲರ್ಗಳನ್ನ, ಅವರು ವಿಲನ್ಸ್ಗಳನ್ನೆಲ್ಲ ಯಾವ ತರ ಫೇಸ್ ಮಾಡ್ತಾನೆ ಅಂತ ಕ್ಯೂರಿಯಾಸಿಟಿ ಮೇಲೆ ಮೇಲೆ ಬಿಲ್ಡ್ ಆಗತ್ತಾ. ನೆಕ್ಸ್ಟ್ ನೋಡಿ ನೋಡಿ ನೆಕ್ಸ್ಟ್ ಹಾಫಿಗೆ.
ಬಿ ಜಿ ಎಂ ಎಲ್ಲ ಹೆಂಗಿತ್ತು?
ಬಿ ಜಿ ಎಂ ಮಾತ್ರ ಸೈಕು ಹೇಳ್ತೀನಲ್ಲ, ಬಿ ಜಿ ಎಂ ಮಾತ್ರ ಸೈಕು, ಒಂದೆಡೆ ಹೇಳಂಗಿಲ್ಲ ಅದನ್ನ. ಆ ರೇಂಜಿಗೆ ಬಿ ಜಿ ಎಂ. ಆ ಟ್ವೆಂಟಿ ಮಿನಿಟ್ಸ್ ಅಲ್ಲೇ ನಮ್ಗೆ ವಾಪಸ್ ಬಂದ್ಬಿಡ್ತೀಯಲ್ಲ. ನಾವು ಹಾಕಿರೋ ಕೊಟ್ಟಿರೋ ದುಡ್ಡಿಗೂ ಮೋಸ ಒಂದ್ ಸ್ವ- ಒಂದ್ ಸ್ವಲ್ಪನೂ ಮೋಸ ಇಲ್ಲ. ಪಕ್ಕ ಕಮರ್ಷಿಯಲ್ ಮೂವಿ ಇದು.
ಒಳ್ಳೆ ಟ್ವಿಸ್ಟ್ ಇದೆ, ಚೆನ್ನಾಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ, ಚೆನ್ನಾಗಿದೆ.
ಇಷ್ಟು ವರ್ಷ ಆದ್ಮೇಲೆ ಬಾಸ್ನ ಸ್ಕ್ರೀನ್ ಮೇಲೆ
ಹಾ, ಅದು ಈ ರೀ- ಈ ಮ- ರಾವ್ ಮಸಲ್ ನೋಡೋಕೆ ಸಖತ್ ಇಷ್ಟ ಆಯ್ತು, ಚೆನ್ನಾಗಿದೆ.
ಇಷ್ಟು ವರ್ಷ ಆದ್ಮೇಲೆ ಬಾಸ್ನ ಸ್ಕ್ರೀನ್ ಮೇಲೆ ನೋಡಿದ್ರೆ ಏನು ಅನಿಸ್ತಿದೆ? ಕ್ರೇಜ್ ಹೇಗಿದೆ?
ಮಸ್ತ್ ಆಗಿದೆ, ನೀವು ಒಂದ್ಸತ ನೋಡಿ.
ಬಂದು ನೋಡ್ಬಿಟ್ಟು ಹೇಳ್ರಿ ಹೆಂಗೈತೆ ಅಂತ ಹೇಳೋದಲ್ಲ. Max Max.
ಅವ್ರ ಫೈಟ್ ಇಷ್ಟ ಆಯ್ತು.
ಸೂಪರ್ ಆಗಿದೆ ಸರ್.
Boss next level bro.
ಎಷ್ಟು
ಮಾತಾಡಂಗೆ ಇಲ್ಲ ಬ್ರೋ.
ಹೇಗಿದೆ? ಹೇಗಿದೆ? ಫುಲ್ ಕೆಚ್ರಿ ಹೇಗಿದೆ?
ಹೇಗಿದೆ? ಹೇಗಿದೆ?
ಹೇಳಿ ಮಸ್ತ್ ಹೇಳಿ ಹೇಳಿ.
ಬೆಂಕಿ ಫಸ್ಟ್ ಹಾಫ್
ಬೆಂಕಿ ಹೇಗಿದೆ?
ಚೆನ್ನಾಗಿದೆ.
ಅಮೇಸಿಂಗ್ ಆಗಿದೆ. ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟು ಚೆನ್ನಾಗಿರುತ್ತೆ ಅಂತ. ಫಸ್ಟ್ ಹಾಫ್ ಜೈ ಕಿಚ್ಚ ಬಾಸ್, ಜೈ ಕಿಚ್ಚ ಬಾಸ್.
Maximum mass.
ಹೇಗಿದೆ? ಹೇಗಿದೆ? ಬೇಗ ಹೇಳಿ ಸರ್, ಹೇಗಿದೆ ಸರ್? ಹೇಗಿದೆ ಸರ್?
ಸೂಪರ್.
ಹೇಗಿದೆ? ಬೇಗ ಹೇಳಿ.
ಇಂಟರ್ವಲ್ ಹೇಗಿದೆ?
ಸೂಪರ್ ಆಗಿದೆ ಸರ್. ಹೇಗಿದೆ ಸರ್? ಸರ್ ಹೇಗಿದೆ?
ಈ ರೇಂಜ್ ಅಲ್ಲಿ ಅವ್ರು ಇಡ್ತಾರಲ್ಲ ಗುನ್ನ, ಸಿಂಹ ಇಡ್ತಲ್ಲ ಕೊನೆಗೂ ನರಿ ಬುಡಕ್ಕೆ ಅಂತ ಸಖತ್ ತೋರ್ಸವ್ರೆ. ಕೊಕೋ ಕೋಲಾ ಪೆಪ್ಸಿ ಬಂದ ಮ್ಯಾಕ್ಸಿ ಆ ಲೈನ್ ಸೂಪರ್ ಕೊಟ್ಟವ್ರೆ. ಇನ್ನೊಂದು ಹೇಳ್ತಾರೆ ಬಲೋ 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 ಮ್ಯಾಕ್ಸಿ ಅಂತ ಆ ಟೈಟ್ ಹಾಕೊಂಡು ಸಕಲ ಕೊಟ್ಟವ್ರೆ. ಎಂಟ್ರಿ ಅಂತ ಏನ್ ಗುರೋದು ಮಸ್ತಾಗಿದೆ. ಬಿ ಜಿ ಎಂ ಅಂತೂ ಸಕ್ಕತ್ತಾಗಿ ಕೊಟ್ಟವ್ರೆ, ಹೆವಿ ಆಗೈತೆ. ಇನ್ನ ಮರ್ಡರ್ ಕೇಸ್ ಏನಾಗುತ್ತೆ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತ ಫುಲ್ ನೋಡ್ಬೇಕು, ಕಾಯ್ತಾ ಇದೀನಿ. ಇಂಟ್ರೆಸ್ಟ್ ಅಂತೂ ಒಳ್ಳೆ ಬ್ಲಾಕ್ ಇಟ್ಟವ್ರೆ, ಸೂಪರ್ ಆಗೈತೆ. ನೆಕ್ಸ್ಟ್ ಹೇಳ್ತೀನಿ, ಸಾಂಗ್ ಬರ್ಲಿ, ಇನ್ನೂ ನೋಡ್ಬೇಕು. ಬೋಲೋ ಬೋಲೋ ಮ್ಯಾಕ್ಸಿ ಅಂತ ಸೆಕೆಂಡ್ ಹಾಫ್ ನಾನು ಕಾಯ್ತಾ ಇದ್ದೀವಿ ಡ್ಯಾನ್ಸ್ ಮಾಡಕ್ಕೆ ಸೆಕೆಂಡ್ ಹಾಫ್ಗೆ. ಸರ್, ಎಲ್ಲ ಸಿನಿಮಾದಲ್ಲೂ ಫಸ್ಟ್ ಹೀರೋ ಎಂಟ್ರಿ ಕೊಟ್ಬಿಟ್ಟು ಸಾಂಗ್ ಡ್ಯಾನ್ಸ್ ಮಾಡ್ತಾರೆ. ಬಟ್ ಈ ಸಿನಿಮಾದಲ್ಲಿ ವಿಲನ್ಗಳಿಗೆ ಎಂಟ್ರಿ ಕೊಟ್ಬಿಟ್ಟು ಡ್ಯಾನ್ಸ್ ಮಾಡ್ತಾರಲ್ಲ, ಆ ಸಾಂಗ್ ಸೂಪರ್, ಸಖತ್ತಾಗೈತೆ. ಸೆಕೆಂಡ್ ಹಾಫ್ ಬಂದು ಹೇಳ್ತೀನಿ.
ಫಸ್ಟ್ ಹಾಫ್ ಸೂಪರ್, ಚೆನ್ನಾಗಿದೆ.
Boss boss next level boss, ಮಾತಾಡಂಗೆ ಇಲ್ಲ.
Acting super, action, screen play. ಅಂದ್ರೆ ಅವರು ಆಕ್ಚುಲಿ ನಾರ್ಮಲ್ ಸ್ಟೋರಿನ ಪಿಕ್ ಮಾಡಿಲ್ಲ, ಸೂಪರ್ ಆಗಿದೆ story. Screen play very interesting ಆಗಿದೆ. Waiting for second half. Love you Kichcha.
ಹೇಗಿದೆ ಕ್ರೇಜ್?
ಅಲ್ಲ, ಅದು ಒಂದು ಟ್ರೈಲರ್ ಅಲ್ಲಿ ಹೇಳ್ತಾರೆ, ಒಂದೊಂದು ಸಸ್ಪೆನ್ಷನ್ ಅಲ್ಲಿ ಒಂದೊಂದು ಥ್ರಿಲ್ ಐತೆ ಅಂತಂದು. ಆ ಒಂದು ಟ್ವೆಂಟಿ ಮಿನಿಟ್ಸ್ ಅಲ್ಲಿ ಆ ಒಂದು ಎಂಟ್ರಿಲಿ ಒಂದೊಂದು ಸಸ್ಪೆನ್ಷನ್ ಐತೆ ಅಂದ್ರೆ ನೆಕ್ಸ್ಟ್ ಏನಾಗತ್ತಾ, ನೆಕ್ಸ್ಟ್ ಏನಾಗತ್ತಾ, ನೆಕ್ಸ್ಟ್ ಏನಾಗತ್ತಾ, ಯಾವ ತರ ಫೇಸ್ ಮಾಡ್ತಾನ, ಅವು ಅವ್ರು ಬರೋಂಥ ವಿಲನ್ಸ್ ಎಲ್ಲ ಬಂದು ಅವ್ರು ಕೊಡೋಂಥ ಟ್ರೀಟ್ಮೆಂಟ್ಗೆಲ್ಲ ಇವ್ರು ಯಾವ ತರ ಫೇಸ್ ಮಾಡ್ತಾರ, ಆ ಅರ್ಜುನ್ ಮಹಾಕ್ಷಯ್ ಯಾವ ತರ ಫೇಸ್ ಮಾಡ್ತಾನೆ ಅದನ್ನೆಲ್ಲ ಅನ್ನೋದು ಎಷ್ಟು ಸಸ್ಪೆನ್ಷನ್ ಇಂದ ಎಷ್ಟು ಥ್ರಿಲ್ ಆಗಿ ತೋರಿಸಿದ್ದಾರೆ. ನೆಕ್ಸ್ಟ್ ನೆಕ್ಸ್ಟ್ ಹಾಫಿಗೋಸ್ಕರ ವೇಟ್ ಮಾಡಕತ್ತೀವಿ, ಅದನ್ನೆಲ್ಲ ಯಾವ ತರ ಕ್ಲಿಯರ್ ಮಾಡ್ತಾನೆ ಅನ್ನೋದು. ಜೈ ಕಿಚ್ಚ ಬಾಸ್. ಇದನ್ನ ಕ್ಲಿಯರ್ ಮಾಡಿ ಆದ್ಮೇಲೆ ಪಕ್ಕ ಲೋಕಲ್ ಇದು ಮಾಸ್ ಥ್ರಿಲ್ಲರ್ ಮೂವಿ ಆಗೇ ಆಗುತ್ತೆ ಪಕ್ಕ ಇದು.